ಅಪಾರ ಪ್ರಮಾಣದ ಮಾಲು ವಶ. ರಾಮಮೂರ್ತಿ ನಗರ ಪೊಲೀಸರು ವಶಪಡಿಸಿಕೊಂಡ ಮಾಲುಗಳನ್ನು ನಗರ ಪೊಲೀಸ್ ಆಯುಕ್ತ ದಯಾನಂದ ವೀಕ್ಷಿಸಿ ಮಾಹಿತಿ ನೀಡಿದರು.
ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಮನೆಗಳ್ಳತನ, ಕನ್ನ ಕಳುವು ಮಾಡ್ತಾ ಇರ್ತಕ್ಕಂಥ ಇಬ್ಬರು ಪ್ರಮುಖ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಈ ಸೈಂಟಿಫಿಕ್ ಮೆಥಡ್ ಆಫ್ ಇನ್ವೆಸ್ಟಿಗೇಷನ್. ಇದರಲ್ಲಿ ಮಾರ್ಚ್ 23ರಂದು ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯ ಮದಕರಿ ನಾಯಕ ರಸ್ತೆಯಲ್ಲಿ ಒಂದು ಮನೆಯಲ್ಲಿ ಕಳ್ಳತನ ಕನ್ನ ಕಳುವು ಪ್ರಕರಣ ಉಂಟಾಗಿತ್ತು. ಆದರೆ ಯಾವುದೇ ಚಿನ್ನಾಭರಣಗಳನ್ನು ಅವರು ತೆಗೆದುಕೊಂಡು ಹೋಗಿರಲಿಲ್ಲ. ಯಾಕೆಂದರೆ ಯಾವುದೇ ಚಿನ್ನಾಭರಣಗಳು ಆ ಮನೆಯಲ್ಲಿ ಇರಲಿಲ್ಲ ಆ ಸಂದರ್ಭದಲ್ಲಿ. ಇದ್ರ ಬಗ್ಗೆ ಕೂಲಂಕುಷ ತನಿಖೆಯನ್ನು ಕೈಗೊಂಡ ಪೊಲೀಸರು ಬೆರಳು ಮುದ್ರೆ ಘಟಕದವರನ್ನ ಕರೆಸಿದಾಗ ಬೆರಳು ಮುದ್ರೆ ತಜ್ಞರು ಬಂದು ಪರಿಶೀಲನೆ ಮಾಡಿದಾಗ ಅಲ್ಲಿ ಕೆಲವೊಂದು ಚಾನ್ಸ್ ಫಿಂಗರ್ ಪ್ರಿಂಟ್ಗಳು ಏನು ಸಿಕ್ಕಿತ್ತು, ಅದು ಕೆಲವು ವೃತ್ತಿಪರ ಕನ್ನ ಕಳುವು ಆರೋಪಿಗಳಿಗೆ ಮ್ಯಾಚ್ ಆಗಿದ್ದರಿಂದ ಅದರ ತನಿಖೆಯನ್ನು ಮುಂದುವರಿಸಿದ ಪೊಲೀಸರು ಇಬ್ಬರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಮತ್ತು ಅವರ ಪೊಲೀಸ್ ಕಸ್ಟಡಿಯನ್ನು ತೆಗೆದುಕೊಂಡು ವಿಚಾರಣೆ ಮಾಡಿದಾಗ ಅವರು ವೃತ್ತಿಪರ ಕಳ್ಳರಾಗಿದ್ದು, ಜೊತೆಗೆ ಒಬ್ಬ ವ್ಯಕ್ತಿಯ ಮೇಲೆ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟ್ ಕೂಡ ಮೇಂಟೈನ್ ಮಾಡಲಾಗಿದೆ ಅಂತ ತಿಳಿದು ಬಂದಿರುತ್ತೆ. ಅದಾದ ನಂತರ ಅವರು ಕೊಟ್ಟ ಮಾಹಿತಿಯ ಮೇರೆಗೆ KR Puram police ಠಾಣೆಯ 3 ಕನ್ನ ಕಳುವು ಪ್ರಕರಣಗಳು ಪತ್ತೆಯಾಗಿರ್ತವೆ. ಅದರಲ್ಲಿ ಒಟ್ಟು ಸುಮಾರು 205 ಗ್ರಾಂ ತೂಕದ ವಿವಿಧ ಬಗೆಯ ಚಿನ್ನದ ಆಭರಣಗಳು ಮತ್ತು ಕರ್ತವ್ಯಕ್ಕೆ ಬಳಸಿರ್ತಕ್ಕಂಥ ಒಂದು ಮೋಟಾರ್ ಸೈಕಲನ್ನು ಕೂಡ ಪೊಲೀಸರು ವಶಪಡಿಸಿಕೊಂಡಿರ್ತಾರೆ. ಈ ವಶಪಡಿಸಿಕೊಂಡ ವಸ್ತುಗಳ ಒಟ್ಟು ಮೌಲ್ಯ ಸುಮಾರು 15 ಲಕ್ಷ ಆಗಿರುತ್ತದೆ. ಇವರಿಬ್ಬರು ಕೂಡ ಆರೋಪಿಗಳು ಬೆಂಗಳೂರು ನಗರದವರೇ ಆಗಿದ್ದು, ವಿಷಯಗಳಿಲ್ಲ. ಆದರೆ ಕೆಲವೊಂದು ಅನೌನ್ಸ್ಮೆಂಟ್ಸ್ ಅಥವಾ ಅಪೀಲ್ಗಳು ಸಾರ್ವಜನಿಕರಿಗೆ ಮಾಡಲಾಗ್ತದೆ ಚುನಾವಣೆಯ ದೃಷ್ಟಿಯಿಂದ. ಅದೇ ರೀತಿಯಾಗಿ ಸಂಚಾರ ವಿಭಾಗದಿಂದ ಕೂಡ ಕೆಲವೊಂದು ನಡೀತಾ ಇರ್ತಕ್ಕಂಥ ಕಾಮಗಾರಿಗಳ ವಿಚಾರದಲ್ಲಿ ಕೆಲವೊಂದು ಸಂಚಾರ ವಿಷಯದಲ್ಲಿ ವ್ಯತ್ಯಯಗಳನ್ನು.